ಪೋಟರಾ?
Payment
payment ಅಲ್ಲೇ ಮಾಡ್ತಾರೆ. ಓಕೆ, ನಂಬರ್ ಇದೆ. ಓಕೆ ಓಕೆ. ಎಷ್ಟಾಗಿದೆ ಬೆಳಗ್ಗೆಯಿಂದ ಅರ್ನಿಂಗ್ಸು? ಹಾಂ, thousand two hundred.
thousand two hundred
ಎಷ್ಟು ಆರ್ಡ್ರಿಗೆ?
ಸುಮಾರು
ಅಲ್ಲಿ ಕಾಣಿಸಲ್ಲ ಅನಿಸುತ್ತೆ.
ಹಾಗೆ ಕಾಣಿಸ್ತೀನಿ.
ಹಾಂ, ಇದ್ರಲ್ಲಿ ಗೊತ್ತಾಗಲ್ಲ.
ಅವರು ಫೈವ್ ಸಿಕ್ಸ್ ಆರ್ಡರ್ ಆಗುತ್ತೆ.
Five six order,
ಇವತ್ತು ಎಲ್ಲ order two hundred two hundred.
two hundred two hundred. ಬೇರೆ ಏನು ಬ್ಯಾಗ್ ಇದೆ ಸ್ವಿಗ್ಗಿದು?
Swiggy ಮೊದಲು ಸ್ವಿಗ್ಗಿ ಕೆಲಸ ಮಾಡ್ತಾಯಿದ್ದೀನಿ, ಈಗ ಹೋಟ್ಲಲ್ಲಿ ಸ್ವಿಗ್ಗಿಯಲ್ಲಿ ಆರ್ಡರ್ ಇಲ್ಲ ಈಗ.
ಪೋಟರ್. ಓಕೆ, ಹುಷಾರಾಗಿ ಕೊಟ್ಬಿಡಿ, ಅದು ಅಲ್ಲೇ ಪೇ ಮಾಡ್ತಾರೆ ಅವರೇ. ಓಕೆನಾ? ಬೆಳಗ್ಗೆ ಎಷ್ಟು ಗಂಟೆಯಿಂದ ಲಾಗಿನ್ನು?
ಎಂಟು ಗಂಟೆ.
ಎಂಟು ಗಂಟೆ. Okay okay okay. Hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ, ಮೊದಲನೇದಾಗಿಯೇ ಪೋರ್ಟರ್ ಬುಕ್ ಮಾಡಿ ಕಳಿಸ್ತಾ ಇದ್ದೇನೆ ಅಂತ ನೋಡ್ತಾ ಇದ್ದೀರಾ. ಹೌದು, ನಮ್ಮ ಕೆಲಸನೂ ಮಾರ್ಕೆಟಿಂಗ್ ಕೆಲಸ. ಒಂದು ಕಸ್ಟಮರ್ಗೆ ಸ್ಯಾಂಪಲ್ ಕಳಿಸೋದಿತ್ತು, ಅದನ್ನು ಕಳಿಸ್ತಾ ಇದ್ದೆ ಪೋರ್ಟರಲ್ಲಿ ಬುಕ್ ಮಾಡಿ. ಇವಾಗ ನನ್ನ ಪಾರ್ಟ್ ಟೈಮ್ ಕೆಲಸ ಸ್ಟಾರ್ಟ್ ಆಗುತ್ತೆ. ಇವತ್ತು ಪಾರ್ಟ್ ಟೈಮಲ್ಲಿ ನಾನು ರ್ಯಾಪಿಡೋ ಮತ್ತು ಓಲಾ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಕರೆಕ್ಟಾಗಿ ಆರು ಐವತ್ತಾಯಿತು. ಅದೊಂದು ಪಾರ್ಸಲ್ ಕಳ್ಸೋದಿತ್ತಲ್ಲ, ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಇಲ್ಲಿಂದ ಪಾರ್ಸಲ್ ಅಲ್ಲಿ ಕಳಿಸ್ತಾ ಇದ್ದೀನಿ, ಹೆಬ್ಬಾಳ ಕಡೆಗೆ ಹೋಗ್ತಾ ಇದೆ ಪಾರ್ಸಲ್ ಅದು ಪೋರ್ಟರಲ್ಲಿ. ನೋಡಿ, ಅವರು ತೌಸಂಡ್ ಟೂ ಹಂಡ್ರೆಡ್ವರೆಗೂ ಅರ್ನಿಂಗ್ಸ್ ಮಾಡಿದಾರಂತೆ. ಇವಾಗ ನಾವು ರ್ಯಾಪಿಡೋ ಲಾಗಿನ್ ಆಗೋಣ. ಆಲ್ರೆಡಿ ಬೆಳಗ್ಗೆ ನಾನು ಅರ್ನಿಂಗ್ಸ್ ಮಾಡಿದ್ದೀನಿ ಪಾರ್ಟ್ ಟೈಮಲ್ಲಿ, ಸ ಏಯ್ಟಿ ಸೆವೆನ್ ರುಪೀಸ್ ಮಾಡಿದ್ದೀನಿ ರ್ಯಾಪಿಡೋದಲ್ಲಿ. ಓಲಾದಲ್ಲಿ ಒಂದು ಟೂ ಹಂಡ್ರೆಡ್ವರೆಗೂ ಮಾಡಿದ್ದೀನಿ ಮಾರ್ನಿಂಗು. ಕೆಲ್ಸಕ್ಕೆ ಹೋಗ್ತಾನೆ ಮಾಡ್ಕೊಂಡು ಹೋಗ್ಬಿಟ್ಟೆ. ಇವಾಗ ಟೈಮ್ ಸಿಕ್ಕಿದೆ ಈವ್ನಿಂಗು, ಒಂದು ಎಂಟೂವರೆ ಒಂಬತ್ತು ಗಂಟೆವರೆಗೂ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ, ಇವತ್ತು ಪಾರ್ಟ್ ಟೈಮಲ್ಲಿ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ ಟೋಟಲಾಗಿ ನಿಮಗೆ ಹೇಳ್ತೀನಿ. ಇವಾಗ ರ್ಯಾಪಿಡೋದೊಂದು ಹೇಳಿದ್ದೀನಿ ಎಷ್ಟಾಗಿದೆ, ಏಯ್ಟಿ ಸೆವೆನ್ ರುಪೀಸ್ ಆಗಿದೆ. ಆ ರ್ಯಾಪಿಡೋದಲ್ಲಿ ನಾನು ಯಾವುದೇ ಥರ ಸಬ್ಸ್ಕ್ರಿಪ್ಷನ್ ತೊಗೊಂಡಿಲ್ಲ. ಫಾರ್ಟಿ ನೈನ್ ರುಪೀಸ್ ಸಬ್ಸ್ಕ್ರಿಪ್ಷನ್ ಅಂತ ಬಂದಿತ್ತು ನನಗೆ. ತೌಸಂಡ್ ರುಪೀಸ್ ಅರ್ನಿಂಗ್ಸ್ ಮಾಡಿದ್ರೆ ಯಾವುದೇ ಥರ ಕಮಿಷನ್ ತೊಗೊಳ್ಳಲ್ಲ, ಆದರೆ handling fees G S T ಎಲ್ಲ ತೊಗೊಳ್ತೀವಿ ಅಂತ ಹಾಕಿದರು. ಸಬ್ಸ್ಕ್ರಿಪ್ಷನ್ ಬಗ್ಗೆ ನಾನು ರ್ಯಾಪಿಡೋದಲ್ಲಿ ಹೇಳೋದಾದರೆ, ಇವಾಗ ತೌಸಂಡ್ ರುಪೀಸ್ಗೆ ಅವರು ಏಯ್ಟೀನ್ ಪರ್ಸೆಂಟು ಸಬ್ಸ್ಕ್ರಿಪ್ಷನ್ ತಗೊಳ್ತಾರಂತೆ. ಏಯ್ಟೀನ್ ಪರ್ಸೆಂಟ್ ಅಂದರೆ ನೂರ ಎಂಬತ್ತು ರೂಪಾಯಿ ಬರುತ್ತೆ. ನೂರ ಎಂಬತ್ತು ರೂಪಾಯಿ ಪ್ಲೇ ಅದನ್ನು ನಮ್ಮ ಹತ್ರ ಏನು ತಗೊಳ್ಳಲ್ಲ. ಅಂದರೆ ಫಾರ್ಟಿ ನೈನ್ ರುಪೀಸ್ ಪೇ ಮಾಡಿದ್ರೆ ನಮಗೆ ಉಳಿದಿದ್ದ ಅಮೌಂಟು ಅಂದರೆ ಒನ್ ತರ್ಟಿ ರುಪೀಸ್ ಸೇವ್ ಆಗುತ್ತೆ. ಆದರೆ ಹ್ಯಾಂಡ್ಲಿಂಗ್ ಫೀಸು ಮತ್ತು ಜಿ ಎಸ್ ಟಿ ಅಮೌಂಟ್ ಏನಿದೆ ಅದನ್ನು ತಗೊಂಡೇ ತಗೊಳ್ತಾರೆ. ಒಂದು ಆರ್ಡ್ರಿಗೆ ಐದು ರೂಪಾಯಿ ಆರು ರೂಪಾಯಿ ಆ ಥರ ಎಲ್ಲ ತಗೊಂಡೇ ತಗೊಳ್ತಾರೆ.
ಮತ್ತು ಓಲಾದಲ್ಲಿ ಹೇಳೋದಾದರೆ ಟ್ವೆಂಟಿ ಏಯ್ಟ್ ರುಪೀಸ್ ಬಂದು ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ದೀನಿ ಒನ್ ವೀಕ್ಗೆ, ಅದು ಬೆಸ್ಟ್ ಆಪ್ಷನ್ ಇದೆ. ಆದರೆ ಓಲಾದಲ್ಲಿ ಆರ್ಡ್ರು ರ್ಯಾಪಿಡೋ ಕಂಪೇರ್ ಮಾಡಿದ್ರೆ ಕಮ್ಮಿನೇ ಇದೆ. ಆದರೆ ಕೊಟ್ಟರೆ ಒಳ್ಳೆ ಆರ್ಡ್ರ್ ಸಿಕ್ಬಿಡುತ್ತೆ. ಒಂದು ನಾಲ್ಕೈದು ಆರ್ಡ್ರು ಮಾಡಿದ್ರೆ ಓಲಾದಲ್ಲಿ ರ್ಯಾಪಿಡೋ ಕಂಪೇರ್ ಮಾಡಿದ್ರೆ ಇದರಲ್ಲಿ ಹತ್ತು ಆರ್ಡ್ರ್ ಮಾಡಬೇಕು, ಇದರಲ್ಲಿ ಐದು ಆರ್ಡ್ರ್ ಮಾಡಬೇಕು, ಆ ಥರ ಡಬಲ್ ಆರ್ಡ್ರ್ ಮಾಡಬೇಕಾಗುತ್ತೆ ಅದೇ ಡಿಸ್ಟೆನ್ಸ್ಗೇ. ಓಲಾಗೂ ರ್ಯಾಪಿಡೋಗೂ ಕಂಪೇರ್ ಮಾಡಿದ್ರೆ ಅಷ್ಟೊಂದು ಡಿಫ್ರೆಂಟ್ ಬಂದ್ಬಿಡುತ್ತೆ. ಇವಾಗ ಒಂದು ಆರ್ಡ್ರಿಗೆ ಮೂರು ಕಿಲೋಮೀಟ್ರು ನಾಲ್ಕು ಕಿಲೋಮೀಟ್ರಿಗೆಲ್ಲ ರ್ಯಾಪಿಡೋದಲ್ಲಿ ಹೆಂಗೆ ಕೊಡ್ತಾನೆ ಅಂದರೆ ಮೂವತ್ತೊಂಬತ್ತು ರೂಪಾಯಿ ನಲ್ವತ್ತು ರೂಪಾಯಿ ಒಳಗೆ ಕೊಡ್ತಾನೆ. ಅದೇ ನಾವು ಓಲಾದಲ್ಲಿ ಏನಾದರೂ ಮಾಡಿದ್ರೆ ಪೀಕ್ ಅವರ್ಸಲ್ಲಿ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿವರೆಗೂ ಬಂದ್ಬಿಡುತ್ತೆ ನಾಲ್ಕು ಕಿಲೋಮೀಟ್ರು ಐದು ಕಿಲೋಮೀಟ್ರಿಗೆಲ್ಲ ಆರ್ಡ್ರಿಗೆ. ಅಷ್ಟೊಂದು ಡಿಫ್ರೆನ್ಸ್ ಇದೆ. ಇದು ಒಂದು ಆರ್ಡ್ರ್ ಮಾಡೋದು ಒಂದೇ, ಓಲಾನ ರ್ಯಾಪಿಡೋ ಎರಡು ಆರ್ಡ್ರ್ ಮಾಡಬೇಕಾಗುತ್ತೆ ಎಂಬತ್ತು ರು ಎಂಬತ್ತು ರೂಪಾಯಿ ದುಡಿಬೇಕಂದ್ರೆ. ಅದಕ್ಕೆ ಎರಡನ್ನೂ ಆನ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ. ನೋಡೋಣ ಇವಾಗ ಯಾವುದ್ರಲ್ಲಿ ಆರ್ಡ್ರು ಮೊದಲನೇದಾಗಿ ಸಿಗುತ್ತೆ ಅಂತ. ಮೊದಲು ಓಲಾದಲ್ಲಿ ಬಂತು ಆರ್ಡ್ರು ಮೂರು ಕಿಲೋಮೀಟ್ರ್ ಪಿಕಿ ಪಿಕಪ್ ಇತ್ತಂತೆ. ಮೂರು ಕಿಲೋಮೀಟ್ರ್ ಪಿಕಪ್ ಹೋಗುವಷ್ಟರಲ್ಲಿ ಕಸ್ಟಮರ್ ಅರ್ಧ ದಾರಿಲೇ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಕಸ್ಟಮರ್ದು ಒಂದು ಫಾಲ್ಟ್ಗಳು ಇವಾಗ ತುಂಬ ಅಂದರೆ ತುಂಬ ಆಗ್ತಾಯಿದೆ. ಏನಂದರೆ ಎರಡೆರಡು ಮೂರು ಮೂರು ಆ್ಯಪಲ್ಲೆಲ್ಲ ಬುಕ್ ಮಾಡಿಬಿಡ್ತಾನೆ ಗುರು. ಓಲಾದಲ್ಲೂ ಬುಕ್ ಮಾಡ್ತಾನೆ, ರ್ಯಾಪಿಡೋದಲ್ಲೂ ಬುಕ್ ಮಾಡ್ತಾನೆ, ಊಬರಲ್ಲೂ ಬುಕ್ ಮಾಡ್ತಾರೆ. ಈ ಥರ ಎಲ್ಲ ಆಗ್ತಾಯಿದೆ. ನೋಡಿ, ಇದು ಯಶವಂತಪುರಕ್ಕೆ ಅಂತೆ ಪಿಕಪ್ ಬಂದು ಎರಡು ಕಿಲೋಮೀಟ್ರ್ ಇದೆ. ಅಲ್ಲಿ ಹೋಗೋಷ್ಟ್ರೊಳಗೆ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ನನಗೆ ಪಿಕಪ್ ಎಲ್ಲ ಒಂದೂವರೆ ಕಿಲೋಮೀಟ್ರು ಒಂದು ಕಿಲೋಮೀಟ್ರೆಲ್ಲ ಇರಬೇಕು. ಯಾಕಂದರೆ ಕಸ್ಟಮರ್ ಪಿಕಪ್ ಮಾಡೋಕ್ಕೆ ಪೇಷನ್ಸೇ ಇರೋಲ್ಲ ಯಾವ ಕಸ್ಟಮರ್ಗೂ. ಏನಂದರೆ ಓಲಾದಲ್ಲಿ ಸಾಫ್ಟ್ವೇರ್ ಪ್ರಾಬ್ಲಮ್ ಇದೆ, ನಿಮ್ಮ ಗಾಡಿ ಮೂವ್ ಆಗ್ತಾಯಿಲ್ಲ, ಅದಕ್ಕೆ ನಾವು ಕ್ಯಾನ್ಸಲ್ ಮಾಡಿಬಿಟ್ಟು ಅಂತಾರೆ. ಅಲ್ಲಿ ಹೋಗೋಷ್ಟು ಫೋನ್ ಮಾಡಿ ಅದಕ್ಕೆ ಇನ್ಫಾರ್ಮ್ ಮಾಡಬೇಕು ಓಲಾದಲ್ಲಿ. ರ್ಯಾಪಿಡೋದಲ್ಲಿ ಆ ಪ್ರಾಬ್ಲಮ್ ಇಲ್ಲ, ಸಾಫ್ಟ್ವೇರ್ ಎಲ್ಲ ಫಾಸ್ಟಾಗಿದೆ. ನಾವು ಹೋಗ್ತಾ ಇರೋದೆಲ್ಲ ಟ್ರ್ಯಾಕ್ ಮಾಡ್ಬೋದು ಈಸಿಯಾಗಿ ಅವರು. ಆದರೆ ಓಲಾದಲ್ಲಿ ಇಷ್ಟೊಂದು ಸಾಫ್ಟ್ವೇರ್ ಮುಂದುವರೆದಿದ್ರು ಟೆಕ್ನಾಲಜಿ, ಅದರಲ್ಲಿ ಇನ್ನೂ ಅಪ್ಗ್ರೇಡ್ ಮಾಡ್ತಾನೆ ಮಾಡ್ತಾನೇ ಇದ್ದಾರೆ. ಓಕೆ, ರ್ಯಾಪಿಡೋದಲ್ಲಿ ಆರ್ಡ್ರ್ ಬರ್ತಾ ಇದೆ, ಪಾರ್ಸಲ್ ಆರ್ಡರು. ಒಂದು ಕಿಲೋಮೀಟ್ರ್ ಪಿಕಪ್ಪು, ಒಂದು one point seven kilometre drop. Parcel order ಸಿಕ್ಕಿದೆ ಮೊದಲನೇ ಬಾರಿಗೆ ರ್ಯಾಪಿಡೋದಲ್ಲಿ. ಇಲ್ಲಿ ಬುಕ್ ಮಾಡಿದ್ದೀರಾ
ಎಲ್ಲಿಗೆ ಡ್ರಾಪ್ ಸರ್?
ಡ್ರಾಪಾ? ಇಲ್ಲೇ ಒಂದೂವರೆ ಕಿಲೋಮೀಟ್ರ್ ತೋರಿಸ್ತಾ ಇದೆ.
ಏನು ಹೆಸರು ಬರುತ್ತೆ ನೋಡಿ, ಓ ಟಿ ಪಿ ಗಿ ಟಿ ಪಿ ಇದೆಯಾ?
ಇರಿ ಒಂದು ನಿಮಿಷ ಪಿಕಪ್ ಮಾಡ್ತೀನಿ. ಓ ಟಿ ಪಿ ನಿಮಗೆ ಬಂದಿರುತ್ತೆ ನೋಡಿ,
Three double eight one
three double eight.
one
Sir ಅವರು ಇಲ್ಲೇ ಒನ್ ಪಾಯಿಂಟ್ ಸೆವೆನ್ನು.
Sir Hussain, ಒಂದು ನಿಮಿಷ ಒಂದು ನಿಮಿಷ. ಐವತ್ತೈದು. ಹಾಂ, Rapido.
Camera ಎಷ್ಟು?
Camera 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 ಐವತ್ತೈದು ಆಗಿದೆ.
ಫಿಫ್ಟಿ ಫೈವ್ ಅಲ್ಲ?
ಹ್ಞೂ ಹಾಂ,
ಎಷ್ಟು ಬಿತ್ತು ಬ್ರೋ?
ಮೂವತ್ತು ಸಾವಿರ.
ಮೂವತ್ತು ಸಾವಿರ.
Thank you. Okay, ಈ ಆರ್ಡ್ರಿಗೆ ಐವತ್ತೈದು ರೂಪಾಯಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಆರ್ಡ್ರಿಗೆ ವೆಯ್ಟ್ ಮಾಡೋಣ. ರ್ಯಾಪಿಡೋದಲ್ಲಿ ಪಾರ್ಸಲ್ ಆರ್ಡ್ರ್ ಸಿಕ್ಕೋದು ಅಪರೂಪ, ಸಿಕ್ಕಿದ್ರೆ ಒಳ್ಳೆ ಆರ್ಡ್ರ್ ಸಿಗುತ್ತೆ. ಪೋರ್ಟರ್ಗೂ ಮತ್ತು ರ್ಯಾಪಿಡೋಗೂ ಕಂಪೇರ್ ಮಾಡಿದ್ರೆ ಪಾರ್ಸಲ್ ಆರ್ಡ್ರಿಗೆ ಯಾವುದ್ರಲ್ಲಿ ಹೈಯೆಸ್ಟ್ ಕೊಡ್ತಾನೆ ಅಂತ ಹೇಳೋದಾದರೆ ಪೋರ್ಟರಲ್ಲಿ ಗುರು, ಇನ್ಯಾವುದ್ರಲ್ಲಿ ಹೈಯೆಸ್ಟ್ ಕೊಡ್ತಾರೆ ನೋಡಿ. ರ್ಯಾಪಿಡೋದಲ್ಲಿ ಎಷ್ಟು ಕಮಿಷನ್ ಕಟ್ ಮಾಡ್ಕೊಂಡಿದ್ದಾನೆ ಅಂತ ತೋರಿಸ್ತೀನಿ ನಿಮಗೆ. ಎಂಟು ರೂಪಾಯಿ ಕಟ್ ಮಾಡ್ಕೊಂಡಿದ್ದಾನೆ ಕಮಿಷನ್ನು. ಇದರಲ್ಲೂ ಕಟ್ ಮಾಡ್ಕೊಳ್ತಾರೆ, ಏಯ್ಟೀನ್ ಪರ್ಸೆಂಟ್ ಕಟ್ ಮಾಡ್ಕೊಳ್ತಾರೆ ನೋಡಿ. ಇಲ್ಲಿ ನಲ್ವತ್ತಾರು ರೂಪಾಯಿ ನನಗೆ ಕೊಟ್ಟಿರೋದು. ಏಯ್ಟ್ ರುಪೀಸ್ ಪ್ಲ್ಯಾಟ್ಫಾರ್ಮ್ ಚಾರ್ಜಸ್ ಹದಿನೈದು ಪರ್ಸೆಂಟ್ ಏನೋ ಕಟ್ ಮಾಡ್ಕೊಂಡಿದ್ದಾರೆ. ಒಂದೊಂದು ಸಲ ಒಂದೊಂದು ಥರ ಕಟ್ ಮಾಡ್ಕೊಳ್ತಾ ಇರ್ತಾರೆ ನೋಡಿ. ವ್ಯಾಲೆಟಲ್ಲಿ eight point five rupee twenty five ಕಟ್ಟಾಗಿದೆ. ಓಕೆ, ನೆಕ್ಸ್ಟ್ ಆರ್ಡ್ರಿಗೆ ವೆಯ್ಟ್ ಮಾಡೋಣ. ರ್ಯಾಪಿಡೋದಲ್ಲಿ ನೆಕ್ಸ್ಟ್ ಆರ್ಡ್ರ್ ಸಿಕ್ತು. ಬನಶಂಕರಿ ಡ್ರಾಪ್ ಇದೆಯಂತೆ. ಫೈವ್ ಹಂಡ್ರೆಡ್ ಮೀಟ್ರು ಪಿಕಪ್ ಇದೆ. ಫೈವ್ ಹಂಡ್ರೆಡ್ ಮೀಟ್ರು ರ್ಯಾಪಿಡೋದಲ್ಲಿ ಬ್ಯಾಕ್ ಟು ಬ್ಯಾಕು ಫುಡ್ ಆರ್ಡ್ರುಗಳು ಬರ್ತಾಯಿದೆ. ಆದರೆ ಓಲಾದಲ್ಲಿ ಯಾವಾಗೊಂದು ಇವಾಗೊಂದು ಬರುತ್ತೆ. ಆದರೆ ಎರಡು ಕಿಲೋಮೀಟ್ರು ಮೂರು ಕಿಲೋಮೀಟ್ರು ಪಿಕಪ್ ಎಲ್ಲ ತೋರಿಸ್ತಾ ಇದ್ದಾನೆ. ಅದಕ್ಕೆ ಹೇಳಿದ್ದು ರ್ಯಾಪಿಡೋದಲ್ಲಿ ಆರ್ಡ್ರು ಜಾಸ್ತಿ, ಅಮೌಂಟ್ ಕಮ್ಮಿ. ಅದರಲ್ಲಿ ಆರ್ಡ್ರು ಕಮ್ಮಿ, ಅಮೌಂಟ್ ಜಾಸ್ತಿ, ಆ ಥರ. ಓಕೆ, ಇವ್ರನ್ನ ಪಿಕಪ್ ಮಾಡ್ಕೊಳ್ಳೋಣ. ಇನ್ನೊಂದು ಟೂ ಸೆವೆಂಟಿ ಮೀಟರ್ಸ್ ಇದೆ. ಆದಮೇಲೆ ಹೇಳಿ
Three double nine four three double nine double nine.
four three double nine Hanumanth Nagar, Hanumanth Nagar.
ಹ್ಞೂ
Seven point five kilometre ಇದೆ, ಟ್ವೆಂಟಿ ಫೈವ್ ಮಿನಿಟ್ಸ್.
ಗಿರಿನಗರ್, ಗಿರಿನಗರ್.
ಹಾಂ ಹಾಂ ಎರಡು ಒಂದೇ, ಹನುಮಂತ ನಗರ ಗಿರಿನಗರ ಎರಡು ಅಕ್ಕಪಕ್ಕನೇ. ಹೊಡ್ಲಾ?
ಹಾಂ.
ಓಕೆ, ನೈಂಟಿ ತ್ರೀ ಸ್ಕ್ಯಾನ್ ಇದ್ದಾರೆ ಫಿಲ್ಮ್.
Ninety ತ್ರೀನಾ?
Ninety three.
Okay, thank you.
Thank you thank you. Okay, ಈ ಆರ್ಡ್ರಿಗೆ ನೈಂಟಿ ತ್ರೀ ರುಪೀಸ್ ಇಲ್ಲಿ ಕೊಟ್ಟಿದ್ದಾನೆ. ಕಮಿಷನ್ ಕಟ್ ಮಾಡಿಕೊಂಡು ಎಷ್ಟು ಕೊಡ್ತಾರೆ ಅಂತ ತೋರಿಸ್ತೀನಿ ನಿಮಗೆ ನೋಡಿ. ಆಲ್ರೆಡಿ ಒಂದು ಆರ್ಡ್ರ್ ಬಂದಿದೆ. ಇಪ್ಪತ್ನಾಲ್ಕು ರೂಪಾಯಿ ಕಮಿಷನ್ ಕಟ್ ಮಾಡ್ಕೊಂಡಿದ್ದಾನೆ ಗುರು ಈ ಆರ್ಡ್ರಿಗೆ. ನೋಡಿ, ಅರವತ್ತೆಂಟು ರೂಪಾಯಿ ಕೊಟ್ಟಿದ್ದಾರೆ, ಅಂದರೆ ಎಪ್ಪತ್ತು ರೂಪಾಯಿ ಅಂತಲೇ ತಗೊಳ್ಳಿ. ಇಪ್ಪತ್ನಾಲ್ಕು ರೂಪಾಯಿ ಕಮಿಷನ್ ಹೋಗಿದೆ ನೋಡಿ ಇಲ್ಲಿ. ಇದೇ ನಾನು ಓಲಾದಲ್ಲಿ ಮಾಡಿದರೆ ನೈಂಟಿ ತ್ರೀ ರುಪೀಸ್, ಏನು ಹಂಡ್ರೆಡ್ ರುಪೀಸ್ ಆರ್ಡ್ರೇ ಬರೋದು ಇದಕ್ಕೆ. ಕಿಲೋಮೀಟ್ರ್ ಬಂದು ಏಳುವರೆ ಕಿಲೋಮೀಟ್ರು. ನೋಡಿ, ಇಪ್ಪತ್ತೈದು ನಿಮಿಷ ಕರೆಕ್ಟಾಗಿ ಡ್ರಾಪ್ ತಗೊಂಡಿದ್ದೀನಿ. ನೈಂಟಿ ತ್ರೀ ರುಪೀಸ್ಗೆ ಇಪ್ಪತ್ನಾಲ್ಕು ರೂಪಾಯಿ ಕಟ್ ಮಾಡ್ಕೊಂಡಿದ್ದಾರೆ. ಓಕೆ, ಈ ಫುಡ್ ಆರ್ಡರ್ ಪಿಕಪ್ ಮಾಡ್ಕೊಂಡಿದ್ದೀನಿ. Six hundred metres drop drop ಇದೆ. ಟೂ ಮಿನಿಟ್ಸಲ್ಲಿ ಡ್ರಾಪ್ ಮಾಡಿಬಿಡ್ಬೋದು. ಬನ್ನಿ ಡ್ರಾಪ್ ಮಾಡೋಣ. ಎಷ್ಟು ಕೊಡ್ತಾನೆ ಈ ಆರ್ಡ್ರಿಗೆ ತೋರಿಸ್ತೀನಿ. ಸಿಕ್ಸ್ ಹಂಡ್ರೆಡ್ ಮೀಟರ್ಸ್ಗೆ ಸಿಕ್ಸ್ ಹಂಡ್ರೆಡ್ ಮೀಟರ್ಸ್ಗೂ ಒಂದೇ ರೈಟು, ಮತ್ತು ಇದನ್ನೇ ತ್ರೀ ಕಿಲೋಮೀಟರ್ಸ್ ಡ್ರಾಪ್ ಕೊಟ್ಟರು ಒಂದೇ ರೇಟ್ ಕೊಡ್ತಾನೆ. ಅದು ಯಾವ ಎಷ್ಟು ಬನ್ನಿ ಡ್ರಾಪ್ ಮಾಡೋಣ ಇಲ್ಲಿಂದ. ಸರ್ ಸ್ವಿಗ್ಗಿ ಸ್ವಿಗ್ಗಿನಾ? ಏನು ಹೆಸರು? Thank you sir. Okay, ಈ ಆರ್ಡ್ರಿಗೆ ನನಗೆ ಎಷ್ಟು ರೂಪಾಯಿ ಕೊಟ್ಟಿದ್ದಾನೆ ತೋರಿಸ್ತೀನಿ ನೋಡಿ. ಇಪ್ಪತ್ತಾರು ರೂಪಾಯಿ ಕೊಟ್ಟಿದ್ದಾರೆ ನೋಡಿರಿ. ಎಷ್ಟು ನಾಲ್ಕು ರೂಪಾಯಿ ಕಮ್ಮಿ ಆಯಿತು. ರೈಟ್ ಕಾರ್ಡಲ್ಲಿ ಕೂಡ ನೋಡಿ ಚೇಂಜಸ್ ಮಾಡಿಬಿಟ್ಟಿದ್ದಾರೆ ತುಂಬ. ನೋಡಿ, ಬೇಸ್ ಪ್ರೈಸ್ ಹದಿನೈದು ರೂಪಾಯಿ ಕೊಡ್ತಿದ್ರು ಮೊದಲು, ಇವಾಗ ಹದಿಮೂರು ರೂಪಾಯಿ ಮಾಡಿಬಿಟ್ಟಿದ್ದಾರೆ. ಲಾಸ್ಟ್ ಟೈಮ್ ಬೇಸ್ ಪ್ರೈಸು ನನ್ನ ಹತ್ರ ಸ್ಕ್ರೀನ್ ಶಾಟ್ ಇದ್ದಿದ್ರೆ ಆಗ್ತಿದೆ, ಇಲ್ಲ ಅದು. ಮತ್ತು ಪರ್ ಕಿಲೋಮೀಟ್ರು ಫೋರ್ ರುಪೀಸ್ ಕೊಡ್ತಾ ಇದ್ದಾನೆ. After one kilometre four rupees. ಈ ಥರ ಎಲ್ಲ ಕಮ್ಮಿ ಮಾಡಿಬಿಟ್ಟಿದ್ದಾರೆ ಸ್ವಿಗ್ಗಿ ಅವ್ರದ್ದು ಪಾರ್ಟ್ನರಲ್ಲಿ. ಈ ಥರ ಆಗಿದೆ ಕತೆ. ಓಕೆ, ಇವತ್ತಿನ ಪಾರ್ಟ್ ಟೈಮ್ ಜಾಬ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಏನಂದರೆ ಟೈಮ್ ಬಂದು ಇವಾಗ ಎಂಟು ಗಂಟೆ ಆಯಿತು. ಒಂಬತ್ತು ಗಂಟೆವರೆಗೂ ಮಾಡೋಣ ಅಂದ್ಕೊಂಡೆ, ಆದರೆ ಇವಾಗ ಒಂದು ಸ್ವಲ್ಪ ಕೆಲಸ ಇದೆ. ಇವತ್ತು ಟೋಟಲ್ಲು ಆರ್ಡರ್ಸ್ ಎಷ್ಟು ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇವತ್ತು ಒಂದು, ಎರಡು, ನಾಲ್ಕು, ಐದು, ಆರು ಆರು ಆರ್ಡ್ರ್ ಬಂದು ರ್ಯಾಪಿಡೋದಲ್ಲಿ ಇನ್ನೂರ ಇಪ್ಪತ್ತೇಳು ರೂಪಾಯಿ ಆಗಿದೆ. ಅಂದರೆ ಪಾರ್ಟ್ ಪಾರ್ಟ್ ಟೈಮಲ್ಲಿ ಮಾಡಿರೋದು, ಒಂದೇ ಟೈಮ್ ಕಂಟಿನ್ಯೂ ಅಲ್ಲ. ಬೆಳಗ್ಗೆ ಒಂದು ಎರಡು ಆರ್ಡ್ರ್ ಮೂರು ಆರ್ಡ್ರ್ ಮಾಡಿದ್ದೆ, ಇವಾಗ ಒಂದು ಮೂರು ಆರ್ಡ್ರು. ಆಮೇಲೆ ಓಲಾದಲ್ಲಿ ಬೆಳಗ್ಗೆ ಮಾಡಿದ್ದಷ್ಟೇ, ಇವಾಗ ಯಾವುದು ಆರ್ಡ್ರು ಮಾಡಿಲ್ಲ, ಎಲ್ಲ ರ್ಯಾಪಿಡೋದಲ್ಲೇ ಸಿಕ್ತು.
ಇನ್ನೂರ ಅರವತ್ತೆಂಟು ರೂಪಾಯಿ ಬರೀ ಮೂರು ಆರ್ಡ್ರಿಗೆ. ನಾನು ಹೇಳಿದ್ನಲ್ಲ ನೋಡಿ, ಅದರಲ್ಲಿ ಇದಕ್ಕೂ ಕಂಪೇರ್ ಮಾಡಿದ್ರೆ ಸೇಮ್ ಡಿಸ್ಟೆನ್ಸಲ್ಲೇ ಹೊಡೆದಿರೋದು ಎರಡು ಆರ್ಡ್ರನ್ನು, ಆದರೆ ಇನ್ನೂರ ಅರವತ್ತೆಂಟು ರೂಪಾಯಿ ಇದರಲ್ಲಿ ಮಾಡಿದ್ದೀನಿ, ಅದರಲ್ಲಿ ಇನ್ನೂರ ಇಪ್ಪತ್ತೇಳು ರೂಪಾಯಿ ಮಾಡಿದ್ದೀನಿ. ಇವತ್ತಿನ ಟೋಟಲ್ ಪಾರ್ಟ್ ಟೈಮ್ ಅರ್ನಿಂಗ್ಸ್ ಅಂತ, ಪಾರ್ಟ್ ಪಾರ್ಟ್ ಟೈಮ್ earnings continuous ಆಗಲ್ಲ. ಇವತ್ತು ಇವಾಗ ಒಂದು ಎರಡು ಅವರ್ ಮಾಡಿದ್ದೀನಿ, ಬೆಳಗ್ಗೆ ಒಂದು ಮೂರು ಅವರ್ ಮಾಡಿದ್ದೀನಿ, ಆ ಥರ ಓಕೆನಾ. ಟೋಟಲ್ ಫೈವ್ ಅವರ್ಸಲ್ಲಿ ಅರ್ನಿಂಗ್ಸ್ ಮಾಡಿರೋದು. ಇವಾಗ ಇನ್ನೂರ ಅರವತ್ತೆಂಟು ರೂಪಾಯಿ ಓಲಾದಲ್ಲಿ, ಇನ್ನೂರ ಇಪ್ಪತ್ತೇಳು ರೂಪಾಯಿ ರ್ಯಾಪಿಡೋದಲ್ಲಿ, ನಾನ್ನೂರ ತೊಂಬತ್ತೈದು. ಟೋಟಲ್ ಓವರಾಲ್ ಒಂದು ಐನೂರು ರೂಪಾಯಿ ಅಷ್ಟು ಅರ್ನಿಂಗ್ಸ್ ಆಗಿದೆ ಇವತ್ತಿನ ಅರ್ನಿಂಗ್ಸು. ಇದ್ರ ಬಗ್ಗೆ ತಿಳಿಸ್ಕೊಳ್ಳೋಣ ಅಂತ ವಿಡಿಯೋ ಮಾಡಿದೆ. ಪಾರ್ಟ್ ಪಾರ್ಟ್ ಟೈಮಲ್ಲಿ ಅರ್ನಿಂಗ್ಸ್ ಮಾಡಿರೋದು ಇದು. ಕಂಟಿನ್ಯೂಯಸ್ ಆಗಿ ಟೂ ಅವರ್ಸು ಮತ್ತು ಬೆಳಗ್ಗೆ ಒಂದು ಕಂಟಿನ್ಯೂಯಸ್ ಆಗಿ ತ್ರೀ ಅವರ್ಸ್ ಮಾಡಿರೋದು. ಟೋಟಲ್ ಫೈವ್ ಅವರ್ಸಲ್ಲಿ ಇವತ್ತು ನನಗೆ ಫೈವ್ ಹಂಡ್ರೆಡ್ ರುಪೀಸ್ ಅರ್ನಿಂಗ್ಸ್ ಮಾಡಿದ್ದೀನಿ. ಇದಾಗಿತ್ತು ರ್ಯಾಪಿಡೋ ಮತ್ತು ಓಲಾ ಪಾರ್ಟ್ ಪಾರ್ಟ್ ಟೈಮಲ್ಲಿ ಅರ್ನಿಂಗ್ಸ್ ಬಗ್ಗೆ ಒಂದು ವಿಡಿಯೋ. ವಿಡಿಯೋ ಹೇಗನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ ನಾನು. Thank you for watching friends. Have a nice day. Bye bye, take care. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.